Hello my viewers, ಎಲ್ಲರೂ ಹೇಗಿದ್ದೀರಾ? ಖಂಡಿತ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ಹೊಸದೊಂದು ಮತ್ತೊಂದು ವ್ಲಾಗಿಗೆ ಎಲ್ರಿಗೂ ಸ್ವಾಗತ. ಹಾಗೆ ಇನ್ನು ನನ್ನ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದರೆ ಲೈಕು, ಕಮೆಂಟು, ಶೇರ್ ಕೂಡ ಮಾಡಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಒಂದು ಆಚೆ ಕೆಲಸ ಇರೋದ್ರಿಂದ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಬೇಗನೆ ಮನೆಗೆ ಬಂದಿದ್ದೀನಿ. ಬೆಳಗ್ಗೆನೆ ಬಂತ ಕೂತ್ಕೊಂಡು ಆ ಫ್ರೆಶ್ ಕುಡಿಯುವಾಗ ಒಂದು ಒಳ್ಳೆ ಬಿಸಿಲು ಸಿಕ್ತು, ವಿಟಮಿನ್ ಡಿ. ಅದು ನೋಡ್ಕೊತ ಕೂತ್ಕೊಂಡು ಟಿಫನ್ನು ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದೆ. ಬಂದಾಗ ಇನ್ನೂ ನನ್ನ ಕ್ಲೈಂಟ್ ಇನ್ನೂ ಬಂದಿರಲಿಲ್ಲ, ವೆಯ್ಟ್ ಮಾಡ್ತಾಯಿದ್ದೆ. ಸೊ ಒಂದು ಅಪಾಯಿಂಟ್ಮೆಂಟ್ ಇತ್ತು, ಆದ್ದರಿಂದ ಬಂದೆ. ಇಲ್ಲಿ ಮಲ್ಲೇಶ್ವರಮಲ್ಲಿ ನಾನು ಬಂದಾಗ ಇಲ್ಲೊಂದು ರಾಘವೇಂದ್ರ ಸ್ವಾಮಿ ಟೆಂಪಲ್ ನೋಡಿದೆ. 8th ಕ್ರಾಸಲ್ಲಿದೆ ಅದು, ತುಂಬ ಚೆನ್ನಾಗಿದೆ. ಬಟ್ ಗುರುವಾರ ಆಗಿದ್ದರಿಂದ ತುಂಬ ಜನ ಇದ್ದರು. ಆದರೆ ನಮ್ಮ ಲಕ್ಷ್ಮೀಪುರದಲ್ಲಿರೋ ಕಾಮಧೇನು ಕ್ಷೇತ್ರ ಇದೆಯಲ್ಲ, ಅದರಷ್ಟೇನೂ ರಶ್ ಇಲ್ಲ, ತುಂಬ ಸ್ವಲ್ಪ ಓಕೆ ಓಕೆ ಇತ್ತು. ಸರಿ ಅಂದ್ಬಿಟ್ಟು ಅವರ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತಲ್ಲೇ ಕೂತ್ಕೊಂಡು ನಂತರ ಅದೆಲ್ಲ ನೋಡಿಕೊಂಡು ಸುತ್ತಮುತ್ತ ಎಲ್ಲ ಅಲ್ಲಿನ ತುಂಬ ಅರ್ಚನೆ, ಅಲ್ಲೂ ಕೂಡ ಹರಕೆ ಅದು ಇದು ಮಾಡ್ತಾಯಿರ್ತಾರೆ. ಅದೆಲ್ಲ ಮುಗಿಸ್ಕೊಂಡು ಕ್ಲೈಂಟ್ ಕೂಡ ಇನ್ನೂ ಬರೋದು ಲೇಟ್ ಆಗುತ್ತೆ, ಇನ್ನೂ ಒಂದು half an hour 45 minutes ಆಗುತ್ತೆ ಅಂದರು. ಸರಿ ಅಂದ್ಬಿಟ್ಟು ಏನು ಮಾಡೋದು ಅಂದ್ಬಿಟ್ಟು ಅಲ್ಲಿ ಕಾಫಿ ಕೂಡ ನೋಡಿದೆ. ಕಾಫಿ ಲವರ್ ಅಲ್ವಾ ಮೊದಲೇ, ಸೊ ಒಂದು ಟೇಸ್ಟ್ ಮಾಡೋಣ ಅಂದ್ಬಿಟ್ಟು ಟೇಸ್ಟ್ ಮಾಡಿಬಿಟ್ಟು ಬಂದೆ. ಸೊ ಅವರು ಕೂಡ ಬಂದರು, ಅಲ್ಲೇ ಟೆಂಪಲ್ ಹತ್ರನೇ ಬಂದು ಅಲ್ಲೇ ಮಾತಾಡೋಣ ಅಂತ ಅಂದರು. ಸರಿ ಅಂದ್ಬಿಟ್ಟು ಅಲ್ಲಿ ಹೋಗಿ ಮಾತಾಡಿಕೊಂಡು ಮುಗಿಸ್ಕೊಂಡು ಮನೆಗೆ ಬಂದೆ.
ಲೇ, ಆಫ್ ಮಾಡೆ ಫೋನು. ಅಯ್ಯೋ, ಏನು ತಂದಿದ್ಯಾ ಮಗ? ಕಾಸು ಬೇರೆ ತೆಗಿತಾವಳೆ.
ಇದು ಅವ್ರು ಕೊಟ್ಟ ಚೇಂಜ್ ಅಂಗಡಿಯವರು.
ಏನೋ ತೆಗಿತಾವಳಕ್ಕ ಬ್ಯಾಗಿಂದ. ಏನು ತಂದಿದ್ಯಾ ನನಗೋಸ್ಕರ?
ಇಬ್ರಿಗೂ ತಂದಿದ್ದೀನಿ.
ಹೌದಾ?
ಅವಳಿಗೆ ಅದು ತಂದಿದ್ದೀನಿ.
ಹಾಂ.
ನಮ್ಮಿಬ್ಬರಿಗೂ ಬೇರೆ ಏನೋ ತಂದಿದ್ದೀನಿ.
ಓಬೋ ಬೋಬೋ.
ಇದು ಬೇರೆ ಇಲ್ಲ ಸ್ವಲ್ಪ.
ಆ ಬುಜ್ಜು ಏನೋ ತಂದವಳ ನೋಡೋಣ.
ಓಪನ್ ಮಾಡು ಫುಲ್ಲು ಆ ಕಡೆ.
ಅಯ್ಯೋ, ಸಿಗಾಕೊಂಬಿಡೈತೆ ಪಾಪ ಅದು.
ಇದನ್ನ ತೆಗಿ ಫುಲ್ ಹಿಂದಕ್ಕೆ.
ಅಯ್ಯಯ್ಯೋ, ಅವಳೇ ತೆಗೆದು ಇಡಬೇಕು, ಕೊಡಬೇಕು. ಏನದು? ಏನೋ ಸ್ಮೆಲ್ ಬತ್ತೈತೆ. What is this? Oh, chaats ತಂದವಳೆ.
ಮಾ, ಚೇಂಜ್ ನಂಗೆ.
ಹ್ಞೂ, ಎತ್ತಿಟ್ಕೊ.
ಆ ಬ್ಯಾಗ್ ಒಳಗೆ ಇಟ್ಕೊಂತ ನೋಡಂಗು ತಗೊಳ್ತೀನಿ.
ಏ, ಅಷ್ಟೊಂದೇನು ತೊಗೊತ್ಯಾ? 10 ರೂಪಾಯಿ ಸಾಕು. ಹ್ಞೂ.
ಇವತ್ತು 20 ರೂಪಾಯಿ ತಗೊಂಡತ್ತೆ ಸ್ಕೂಲಿಗೆ.
ಮಾ, ಹೆಂಗೋ ಹಿಂಗೆ ಟೇಪ್ ಹಾಕಿದ್ರೆ
ಸರಿ ಬಾಯ್, ಪ್ಲೇಟ್ ತಗೊಂಡು ತಿನ್ನಿವಂತೆ. ಉಫ್ ಅಯ್ಯಪ್ಪ, ಇವತ್ತು ಲೇಟ್ ಆಯ್ತಾ ಬರೋದು ಅಂದ್ಬಿಟ್ಟು ಹೊಟ್ಟೆ ಹಸಿತಾ ಆಯಿತು.
ಎಷ್ಟು ಪ್ಲೇಟು?
ಅದಕ್ಕೆ ಕೈ ತುರ್ಕೊಡು.
ಆಗಲ್ಲ.
ಯಾಕೆ ಅಲ್ಲ, ಇವಳಿಗೆ ಹೇಳ್ತಾ ಇರೋದು ಒಂದು, ಇವಳು ಪಾತ್ರೆ ತೊಳೆಯೋದು ಬಿಟ್ರೆ ಇನ್ನು ಬೇರೆ ಯಾವ ಕೆಲಸನೂ ಮಾಡ್ಕೊಡಲ್ಲ ಗುರು.
ನಾ ಮಾಡ್ತೀನಿ.
ಅದಂತೂ ಒಂಥರ ಅಡಿಕ್ಟ್ ಆಗ್ಬಿಟ್ಟಿದ್ದಾಳೆ. ನನಗಿದು ಕಂಫರ್ಟಬಲ್ ಇದೆ ಅಂತ. ನಾನು ತೊಳೆಯೋಕೆ ಹೋದ್ರೂ ಬಿಡಲ್ಲ.
ಹಾಗೆ.
ಹಂಗೇನಿಲ್ವಾ? ಸರಿ ಬಾ, ಇದರಲ್ಲೇ ಒಂದೊಂದು ಬೈಟ್ ತಿನ್ನು.
ನಾನು ಸ್ವೀಟ್.
ಸ್ವೀಟ್ ಪಾನಿ ಹಾಕ್ಸಿರ್ಬೇಕು ಬಾ.
ಆದರೂ ಬೇಡ.
ಸರಿ, ನನಗೆ ಸ್ವಲ್ಪ ಟೈಮ್ ಕೊಡು, ಹೊಟ್ಟೆ ಹಶ್ವಾಗ್ತೈತೆ. ಅದಕ್ಕೋಸ್ಕರ ಬುಜ್ಜು ತಂದವಳು ನನಗೋಸ್ಕರ.
ಈಗಲೇ ಮಾಡ್ಕೊಡು ಅಂತ ಏನಿಲ್ಲ, ನಂಗೆ ಮಾಡಿಕೊಡು ಅಷ್ಟೇ.
ನೀನು ಈಗಲೂ ಅಂದೆ ತಾನೆ? ಹ್ಞೂ ಸರಿ, ಇದೇನಕ್ಕೆ ಇಷ್ಟೊಂದು?
ಅದು ಸಾಂಬಾರ್, ಪಾನಿ,
ಇದು ಒಂದು ಸಾಕು.
ಬೇಲು ಮತ್ತೆ ಮಸಾಲೆ.
ಹಾಂ, ನನ್ನ ಮಸಾಲೆ ಇದಕ್ಕೆ ಅಲ್ವಾ ಹಾಕ್ಕೊಳ್ಳೋದು?
ಸಾಂಬಾರು ಯಾವ್ದಕ್ಕೆ ಹಾಕ್ತೀಯಾ?
ಸಾಂಬಾರು ಏನಕ್ಕೆ?
ಸೇರ್ವಾ.
ನೀನೇನು ಬಿರಿಯಾನಿ ತಂದಿದ್ಯಾ ಶೇರ್ವಾ ಅನ್ನೋಕ್ಕೆ? ಯಾವಳೆ ಇವಳು? ಹ್ಞೂ ಸರಿ, ಬೈಲಿ. ಆಯ್ತು, ready.
Sure everything's cooked through on the inside. That just
ನಿಂಗೆ ಯಾವುದು ಇದಕ್ಕ ಇದಕ್ಕ?
ಯಾವ್ದಲ್ಲ.
Once they're cool, you can pull them out and start whacking them with your mallet.
ಇದಕ್ಕೆ ತಿನ್ನು, ಪ್ಲೇಟಲ್ಲಿ ತಿನ್ನಬೇಕು.
But you don't want to use a steel hammer for this because it will mar and damage them.
bale ಆ ರೆಡಿ, ಒಂದು bale.
This is why the Doberman is the best protection dog for your
ನಂಗೆ first ಪಾನಿ ಹಾಕಿ ಮ್ಯಾಮ್.
bale bale, ಯಾರಾದ್ರು ಬೇಲ್.
ಫಸ್ಟ್ ಪಾನಿ ಮತ್ತೆ ಸೇರ್ವಾ ಹಾಕಿ ಮ್ಯಾಮ್.
child. See that the Doberman.
ಬಾಯಲ್ಲಿ ನೀರು ಬರುವುದು. ಇವಳು ಎಲ್ಲೆಲ್ಲೋ ನೋಡ್ಕೊಂಡು ಮಾಡುತ್ತಿದ್ದಾಳೆ. ಲೇ, ನಾನು ಮಾಡೋದೆಲ್ಲ ಇಲ್ಲಿ ಮಾಡು ಅನ್ನೋದು. ಏನೇನೋ ಮಾಡ್ತಾಳೆ ಕಣೆ ಇವಳು, ಕಾಟಾಚಾರಕ್ಕೆ ಮಗ. ಪಾನಿ ಒಂದೇ ಒಂದು ಕೊಟ್ಟಿದ್ದಾರೆ.
ಇನ್ನೊಂದು ಇತ್ತಲ್ಲ ನೋಡ್ತದ.
ಎಲ್ಲೈತೆ? ಕವರ್ ಫುಲ್ ಖಾಲಿ ಅಲ್ಲ.
ಇಸ್ಕೊಂತೀನಿ.
ತಿನ್ನು ಫಸ್ಟ್. ಅದಕ್ಕೆ ಅಲ್ಲೇ ನೋಡ್ಕೋಬೇಕು.
ಎರಡು ಪಾನಿನೂ ಇತ್ತಲ್ಲ ನೋಡ್ದ.
ಮಕ್ಕಳು ಕೂಡ ಇವಾಗ ಬೇಗ ಬಂದಿದ್ದಾರೆ, ಯಾಕೆಂದರೆ ಸ್ಪೋರ್ಟ್ಸ್ ಡೇ ನಡೀತಾ ಇರೋದ್ರಿಂದ ಸ್ವಲ್ಪ ಬೇಗ ಬಿಡ್ತಾ ಇದ್ದಾರೆ, ಪ್ರಾಕ್ಟೀಸ್ ಮಾಡಿಸ್ತಾ ಇರೋದ್ರಿಂದ. ಸರಿ ಅಂದ್ಬಿಟ್ಟು ಅದೆಲ್ಲ ಮುಗಿಸ್ಕೊಂಡು ಅಫ್ರೆಶ್ ಇಟ್ಕೊಂಡು ಬುಕ್ ಓದ್ತಾ ಕೂತ್ಕೊಂಡೆ. ಇವತ್ತಿನ ವ್ಲಾಗ್ ಇದಿಷ್ಟೇ.